ಪ್ರತಿಭೆಯ ಹುಟ್ಟು ಗುಡಿಸಲಾಗಿರ್ಬೋದು, ಅದರ ಬೆಳಕು ಅರಮನೆಯಲ್ಲಿ ಕಾಣು ಎಂಬಂತೆ ಸಾಕ್ಷಿ ಇವತ್ತು ಬಾಗಲಕೋಟೆ ಜಿಲ್ಲೆಯ ಈ ಒಂದು ಮುಧೋಳ ತಾಲೂಕಿನ ಒಂದು ವಜ್ರಮಟ್ಟಿ ಗ್ರಾಮದಲ್ಲಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಇತಿಹಾಸವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಸುಮಾರು ಮೂವತ್ತೆರಡು ವರ್ಷಗಳ ಹಿಂದೆ ಇಡೀ ಬಾಗಲಕೋಟೆ ಜಿಲ್ಲೆಯ ಈ ಒಂದು ಮುಧೋಳ ತಾಲೂಕಿನಿಂದ ಇಡೀ ಕರ್ನಾಟಕ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಅನ್ನ ಕನ್ನಡ ವಿಭಾಗದಲ್ಲಿ, ಅಂದ್ರೆ ಎಸ್ ಎಸ್ ಎಲ್ ಸಿ ವಿಭಾಗದಲ್ಲಿ ಪ್ರಥಮ ರ್ಯಾಂಕ್ ಅನ್ನ ಪಡೆದುಕೊಂಡಿರ್ತಕ್ಕಂಥ ಮಹಾನ್ ಸಾಧಕಿ ಗೀತಾ ಉತ್ತೂರ್ ಮೇಡಮ್ ಅವರು ಇವತ್ತು ನಮ್ಮ ಈ you twenty four ವಾಹಿನಿಯೊಂದಿಗೆ ಇವತ್ತಿನ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಈ ಒಂದು ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಈ ಇಡೀ ರಾಜ್ಯಕ್ಕೆ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದುಕೊಂಡಿರ್ತಕ್ಕಂಥ ಅಂಕಿತಾ ಬಸವರಾಜ್ ಕೊಣ್ಣೂರ್ ಈ ಒಂದು ಸಾಧಕಿಯನ್ನ ಸ್ವತಃ ಆಗಿನ ಸಾಧಕಿಯಾಗಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಗೀತಾ ಉತ್ತೂರ್ ಮೇಡಮ್ ಅವರು ಇವತ್ತಿನ ಸಾಧನೆ ಮಾಡಿರ್ತಕ್ಕಂಥ ಕುಮಾರಿ ಗೀತಾ ಕುಮಾರಿ ಅಂಕಿತಾ ಕೊಣ್ಣೂರ್ ಅವರನ್ನ ಖುದ್ದಾಗಿ ಸನ್ಮಾನ ಮಾಡ್ಲಿಕ್ಕೆ, ಅವರನ್ನ ನೋಡ್ಲಿಕ್ಕೆ, ಅವರನ್ನ ಆಶೀರ್ವದಿಸಲಿಕ್ಕೆ ಇವತ್ತು ಬಂದಿದ್ದಾರೆ. ಈ ಒಂದು ಅಮೃತಗಳಿಗೆ ಸನ್ಮಾನ ಮಾಡೋದ್ರ ಮುಖಾಂತರ ನಮ್ಮ you twenty four ವಾಹಿನಿ ಮುಖಾಂತರ ಮತ್ತೊಮ್ಮೆ ಈ ಸಾಧಕರ ಸಮ್ಮಿಲನ ಒಂದು ಅಭೂತಪೂರ್ವವಾದಂತ ಅವಿಸ್ಮರಣೀಯವಾದ ದಿನ ಅಂತ ಹೇಳಕ್ಕೆ ಬಹಳಷ್ಟು ಖುಷಿ ಆಗ್ತಾ ಇದೆ ಮೇಡಮ್ ಅವರು.
ಅಂತ ಮಗಳ ನಡೆದದಕ್ಕೆ ನಿಮಗೆ ಮದುವೆ ಮಾಡ್ಬೇಕಾ? ನಾವು ಧಾರವಾಡ ಪೇಡೆ ನಿಮಗೆ ತಂದ್ವಿ. ಸಣ್ಣ ಗಿಫ್ಟ್, ಎರಡು ಚಲೋ ಬುಕ್ ಅದಾವ, ಓದ್. ಹಾಂ,
ಮೇಡಮ್, ಈ ಸಂದರ್ಭದೊಳಗ ಆ, ತಾವು ಆ ಸಂದರ್ಭದ ಈ ಅಭೂತಪೂರ್ವವಾದಂತ ಈ ಅವಿಸ್ಮರಣೀಯ ಒಂದು ಸುಂದರ ಕ್ಷಣಗಳನ್ನ ನೀವು ಮೆಲುಕು ಹಾಕಿ ಆ ಸಾಧಕ ಸಾಧನೆಯನ್ನ ಮಾಡಿರ್ತಕ್ಕಂಥ ಸಾಧಕಿಯನ್ನ ಹರಿಸ್ಬೇಕಂತ ಬಂದಿದಿರಲ್ಲ, ಈ ಸಂದರ್ಭದಲ್ಲಿ ಆ ಮಗುವನ್ನ ನೋಡಿ ನಿಮಗೇನ್ ಅನಿಸ್ತಾ ಇದೆ?
ಇಲ್ಲ, ಇವತ್ತಿನ ಅವಳ ಸಾಧನೆ ನನಗೆ ನನ್ನ ಆ ದಿನಗಳನ್ನೇ ನೆನಪಿಗೆ ತಂದು ಕೊಡ್ತು.
ಹ್ಞೂನ್ರಿ,
ಆ್ಯಕ್ಚುಲಿ ಅದೊಂದು ಮೈಲಿಗಲ್ಲಾಗಿತ್ತು ನನ್ನ ಜೀವನದೊಳಗೆ.
ಹೌದು, ಹಾ,
ಯಾಕಂದರೆ ಎಸ್ ಎಸ್ ಎಲ್ ಸಿನಲ್ಲಿ ನಾನು ಮುಧೋಳದಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು.
ಕರೆಕ್ಟ್, ಸರಿ ಮೇಡಮ್,
ಒಂದು ಗೌರ್ಮೆಂಟ್ ಸ್ಕೂಲಲ್ಲೂ ಒಂದು ಹಳ್ಳೀಲಿ ಓದಿನೂ ಸಹ ಇವತ್ತು ಇಡೀ ಇಡೀ ರಾಜ್ಯದ ಗಮನವನ್ನು ಸೆಳೆಯುವಂಥ ಸಾಧನೆ ಮಾಡ್ಲಿಕ್ಕೆ ಸಾಧ್ಯದ ಅನ್ನೋದಕ್ಕೆ ಒಂದು ಉದಾಹರಣೆ ಅಂಕಿತ ಅಂಕಿತ ಅದಕ್ಕೆ ಯಾಕಂದರೆ ಅದಕ್ಕೆ ನಮಗೆ ಯಾವುದೇ ಏನು ಆಧುನಿಕ ಸ ವ್ಯವಸ್ಥೆಗಳು ಬೇಕಂತಿಲ್ಲ, ಬಹಳ ಅಡ್ವಾನ್ಸ್ಡ್ ಕೋಚಿಂಗ್ ಬೇಕಂತಿಲ್ಲ.
ಉದಾಹರಣೆ. ಹ್ಞೂನ್ರಿ, ಆ ಸಂದರ್ಭದಲ್ಲಿ ಹ್ಞೂನ್ರಿ,
ಒಂದು ಮನಸ್ಸು ಸಾಧಿಸಬೇಕು ಅನ್ನೋ ಮನಸ್ಥಿತಿ ಇದ್ದರೆ ಎಲ್ಲಿದ್ರೂ ಅದನ್ನು ಸಾಧಿಸ್ಬೋದು ಅನ್ನೋದಕ್ಕೆ ಒಂದು ಉದಾಹರಣೆ.
ಹ್ಮ್, ಹಾ,
ಮತ್ತು ಈ ಸಾಧನೆ ಇದು ಎಸ್ ಎಸ್ ಎಲ್ ಸಿ ಪರಿಣಾಮ ಒಂದು ಭವಿಷ್ಯಕ್ಕೆ ಒಂದು ಬುನಾದಿ.
ಹೌದು, ಹೌದ್ರಿ,
ಅದಾದ ಮೇಲೆ ಅದ್ರ ಮೇಲೆ ನಾವು ಭವಿಷ್ಯನ ಕಟ್ಟಬೇಕಾಗಿರ್ತದೆ.
ಕಟ್ಬೋದು. ಹಾ,
ಇದೊಂದು ಅತ್ಯಂತ ಉತ್ತಮವಾದಂಥ ಮೈಲಿಗಲ್ಲು.
ಹಾಂ,
ಅವಳಿಗೆ ಭವಿಷ್ಯದಲ್ಲಿ ಉತ್ ಅವಳ ಭವಿಷ್ಯ ಉಜ್ವಲ ಆಗಲಿ, ಒಂದು ಒಳ್ಳೆಯ ಸಾಧಕಿ, ಒಬ್ಬ ಒಳ್ಳೆಯ ನಾಗರಿಕಳು ನಮ್ಮ ಭಾರತ ದೇಶಕ್ಕೆ ಅವಳು ಕೊಡುಗೆ ಕೊಡುವಂಗಾಗಲಿ.
ಹಾಂ,
I A S ಮಾಡಬೇಕು ಅಂತಿದ್ದಾಳೆ.
ಹಾಂ,
I A ಎಸ್ನಿಂದ ಅವಳ ಅವಳಿಂದ ಬಹಳ ದೊಡ್ಡ ಸೇವೆ ನಮ್ಮ ದೇಶಕ್ಕೆ ಸಿಗಲಿ ಅಂತ ಇವತ್ತು
ಹಾಂ.
ಅವಿ, ಈ ಸಂದರ್ಭದೊಳಗ ನೋಡ್ರಿ, ಒಬ್ಬ ಮಹಾನ್ ಸಾಧಕಿ ತಮ್ಮನ್ನ ಖುದ್ದಾಗಿ ಭೇಟಿಯಾಗ್ಲಿಕ್ಕೆ ನಿಮಗೆ ನೋಡ್ಲಿಕ್ಕೆ ಅಂತ ಬಂದಿದಾರಲ್ಲ, ಆ ಇಂಥ ಮಹಾನ್ ಸಾಧಕಿನ ನಿಮಗೆ ಭೇಟಿಯಾದಾಗ ನಿಮ್ಮ ಮನಸ್ಸಿನೊಳಗ ಏನ್ ಅನಿಸ್ತದ?
ಮೊದಲನೇದಾಗಿ ತುಂಬಾ ಖುಷಿ ಆಗುತ್ತೆ. ನಮ್ಮ ಹಾಗೆ ನಮ್ಗಿಂತ ಮೊದ್ಲ ಬಾ ಬಾಗಲಕೋಟೆಯನ್ನ ಇಡೀ ರಾಜ್ಯಕ್ಕೆ ಪರಿಚಯ ಮಾಡಿಕೊಟ್ಟಂಥವ್ರು ಇವತ್ತು ನಮ್ಮ ಜೊತೆ ಇದ್ದಾರೆ.
ಸರ್, ಡೇಟ್ ಇನ್ನೊಂದು ಎರಡು ಮೂರು ದಿವಸ ಹೋಗ್ಬೇಕು ಸರ್. ಯಾಕಂತಂದ್ರೆ
ಅವ್ರದ್ದೇ ಇನ್ಸ್ಪಿರೇಷನ್, ಅವರನ್ನ ನಾವು ನೋಡ್ಲಿ ಅಥವಾ ಇಲ್ಲ, ಇನ್ನೂ ಹುಟ್ಟಿರ್ಲಿಲ್ಲ, ಆವಾಗಲೇ ಪಾಪ ಸಾಧನೆ
ಒಂದು ಬೆಂಗ್ಳೂರ್ದು ಒಂದು ಪ್ಲ್ಯಾನ್ ಐತೆ ಸರ್ ಒಂದು.
ಹಾ,
ಮಾಡಿಬಿಟ್ಟಿದ್ದಾರೆ. ಅವರ ಇನ್ಸ್ಪಿರೇಷನ್ ಇಂದ ಇನ್ನೂ ಕೂಡ ಮುಂದೆ ಹೋಗೋದಕ್ಕೆ ಸಾಕಷ್ಟು ಜನಕ್ಕೆ ಇನ್ಸ್ಪಿರೇಷನ್ ಆಗುತ್ತೆ ಅಂತ ತುಂಬಾ ಖುಷಿ ಆಗುತ್ತೆ.
ನಾಳೆ ಅಂತೂ ಸ್ಕೂಲ್ ಒಳಗೆ ಫಂಕ್ಷನ್ ಐತೆ ಸರ್.
ಬಹಳ ಖುಷಿ ಅನ್ಸದ್ರೆ ತುಂಬಾ.
ಅಥವಾ ಜುಲೈ ಒಳಗೆ.
ಆ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಮ್ಮ ಪ್ರತಿಧ್ವನಿ ವಾಹಿನಿಯ ಪರವಾಗಿ ತುಂಬಾ ಹೃದಯದ ಅಭಿನಂದನೆಗಳು ಸರ್. ಸರ್, ನೀವು ಒಂದ್ ಮಾತು ಹೇಳ್ತಿದ್ದೀರ ಸರ್ ನಮ್ಮ ಚಾನಲ್ ವತಿ ಸರ್, ಅದು ಕಂಟಿನ್ಯೂ ಇರ್ತೈತೆ, ಮುಂದುವರಿಸ್ತೀನಿ.
Okay sir.
Okay sir, okay sir, ಹೇಳಿ ಸರ್.
ಅಂಕಿತಾ ಕೊನ್ನೂರು
ಸರ್ ಒಂದ್ ನಿಮಿಷ ಕಟ್ ಮಾಡಿ ಸರ್, ಇನ್ನು ಅವ್ರ ಅರ್ಧಂಬರ್ಧ ಆಗ್ತದೆ ಮಾತು ಕಟ್ ಮಾಡಿ. ಓಕೆ. ಹಾ, ಇವತ್ತು ಅಂಕಿತಾ ಇಡೀ ಕರ್ನಾಟಕ ರಾಜ್ಯಕ್ಕೆ ಹೆಸರನ್ನ, ನಮ್ಮ ಮುಧೋಳ ತಾಲೂಕಿನ ಕೀರ್ತಿಯನ್ನ, ಇಡೀ ವಜ್ರಮಠ ಕೀರ್ತಿಯನ್ನ ಮತ್ತು ನಿಮ್ಮ ಮೆಳಿಗೇರಿ ಕೀರ್ತಿಯನ್ನು ಕೂಡ ಉಜ್ವಲವಾಗಿ ಬೆಳಗಿಸಿದ್ದಾಳೆ. ಈ ನಿಟ್ಟಿನೊಳಗ ವಿಜ್ಞಾನ ಶಿಕ್ಷಕರಾಗಿ ತಾವು ಏನ್ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಿ?
ವಿಜ್ಞಾನ ಶಿಕ್ಷಕರಾಗಿ ಅಂಕಿತಾ ಕೊನ್ನೂರು ನನ್ನ ಸ್ಟೂಡೆಂಟ್ ಅಂತ ಹೇಳಕ್ಕೆ ತುಂಬ ಹೆಮ್ಮೆ ಪಡ್ತೀನಿ ಸರ್.
ಹಾ ಸರ್,
ಈ ಒಂದು ಹೆಮ್ಮೆಗೆ ಕಾರಣ ನಮ್ಮೆಲ್ಲ ಶಿಕ್ಷಕರು ಹಾಗೂ ಪ್ರಾಂಶುಪಾಲರು, ಎಲ್ಲ ಸಿಬ್ಬಂದಿ ವರ್ಗದವರು.
ಹಾ ಸರ್, ಸರಿ ಸರ್.
ಹಾಗೆಯೇ ಜೊತೆಗೆ ಅವಳ ಎಫರ್ಟು, ಆಕೆ ಹಾಕ್ತಕ್ಕಂಥ ಎಫರ್ಟು ಕೂಡ ಇದಕ್ಕೆ ತುಂಬ ಪರಿಣಾಮವನ್ನು ಬೀರುತ್ತೆ.
ಹ್ಮ್
ಹಾಗೆ ಅವಳು ಏನಾದರೂ ತೊಂದರೆ ಅಂದರೆ ಅವರ ವಿಚಾರದಲ್ಲಿ ಅಥವಾ ಕಲಿಯುವ ಒಂದು ಸಂದರ್ಭದಲ್ಲಿ ಏನಾದರೂ ತೊಂದರೆ ಇದ್ದರೆ ಅಥವಾ ಆ ವಿಷಯ ತಿಳಿಲಿಲ್ಲ ಅಂದ್ರೆ ಬಂದು ಕೇಳ್ತಾ ಇದ್ಲು.
ಹ್ಮ್ ಹ್ಮ್ ಹಾ ಸರ್, ಹಾ ಸರಿ ಸರ್,
ಡೈರೆಕ್ಟಾಗಿ ಮುಲಾಜಿಲ್ಲದೆ ಕೇಳ್ತಾ ಇದ್ಲು. ಇದೇ ಶಿಕ್ಷಕರಂತಿಲ್ಲ, ಅವ್ರಿಗೆ ಹೆದರ್ಬೇಕಂತಿಲ್ಲ, ಇಲ್ಲ. ಆ ವಿಷಯ ನಂಗೆ ತಿಳಿದಿಲ್ಲ, ತಿಳ್ಕೊಬೇಕು.
ಹಾ
ಡೈರೆಕ್ಟಾಗಿ ಬರ್ತಿದ್ಲು, ತಿಳಿತಿದ್, ನಮ್ಗೆ ತಿಳಿದದ್ದನ್ನು ಹೇಳ್ತಿದ್ವಿ.
ಹ್ಮ್ ಹ್ಮ್
ಆಮೇಲೆ ನಮಗೂ ತಿಳಿಲಿಲ್ಲ ಅಂತಂದರೆ ಗೂಗಲ್ನಲ್ಲಿ ಸರ್ಚ್ ಮಾಡಿ ಅವಳಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುವಂಥ ಉತ್ತರವನ್ನು ಕೊಡ್ತಾಯಿದ್ವಿ.
ಸರಿ
ಆದಾಗ್ಯೂ ಕೂಡ ಕೆಲವೊಂದು ಕ್ವಶನ್ ಪೇಪರನ್ನು ಅನಲೈಸ್ ಮಾಡ್ತಾಯಿದ್ಲು.
ಸರಿ
ಮಾಡಿದಾಗ ಕೆಲವೊಂದಿಷ್ಟು ಕ್ವಶನ್ ಪೇಪರು ಬಂದಿದ್ದಂಥ ಕ್ವಶನ್ ಪೇಪರು, ತೆಗೆದಂಥ ಕ್ವಶನ್ ಪೇಪರ್ದಲ್ಲಿ ಕೆಲವೊಂದಿಷ್ಟು ಮಿಸ್ಟೇಕ್ಸ್ಗಳು ಬರ್ತವೆ.
ಹ್ಮ್ ಸರಿ,
ಅವುಗಳನ್ನು ಫೈಂಡ್ ಔಟ್ ಮಾಡ್ತಿದ್ವಿ.
ಫೈಂಡ್ ಔಟ್ ಮಾಡಿ.
ಸರ್, ಇದೊಂದು ಸ್ವಲ್ಪ ಮಿಸ್ಟೇಕ್ ಇದೆ ಸರ್, ಇದು ಹೀಗಾಗಬೇಕದು ಹೀಗಾಗಬೇಕು ಅಂತ ಹೇಳ್ತೇವೆ.
ಹಾ ಸರಿ,
ಹೌದಮ್ಮ, ನೀ ಹೇಳೋದು ಕರೆಕ್ಟ್ ಅಂತೇಳಿ ಆ ರೀತಿ ಮಾಡ್ತಿದ್ವಿ. ದಿನಕ್ಕೆ ನಾಲ್ಕು ತಾಸು ಮಾತ್ರ ನಿದ್ದೆ ಮಾಡ್ತಾಯಿದ್ಲು.
ವಾವ್, ಹ್ಞೂ ರೀ,
ಉಳಿದಿದ್ದೆಲ್ಲ ಅವರನ್ನು ಆಕಿ ಪೂರ್ತಿ ಸ್ಟಡಿ ಒಳಗನ ಮಿಂಗಲ್ ಆಗ್ತಿತ್ತು.
ಹಾಂ
ಮತ್ತು ಬೇರೆ ವಿಚಾರದಲ್ಲಿ ಯಾವುದೇ ವಿಚಾರದಲ್ಲಿ ಭಾಗವಹಿಸುವಂಥ ವಿದ್ಯಾರ್ಥಿನಿ ಅಲ್ಲ.
ಹ್ಞೂ ಬಾಯ್, ಹಾಂ
ಆಮೇಲೆ ಇನ್ನು ಕಲ್ಚರಲ್ ನೋಡ್ಬೇಕಂದ್ರೆ ಭರತನಾಟ್ಯ ಮಾಡುವಂಥ ವಿದ್ಯಾರ್ಥಿನಿ, ಒಳ್ಳೆಯ ಕಲಾವಿದೆ.
ಹ್ಞೂ ಒಳ್ಳೆ ಕಲಾವಿದ. ಹಾಂ ಹಾಂ ಡಿಬೇಟ್ ಯಾವುದೇ ಇದ್ರು
ಆಮೇಲೆ ಚರ್ಚಾ ಸ್ಪರ್ಧೆ ಆಗಲಿ, ರಸಪ್ರಶ್ನೆ ಆಗಲಿ, ಡಿಬೇಟ್ ಆಗಲಿ, ಏನೇ ಆಗಲಿ ಎಲ್ಲದರಲ್ಲಿ ಭಾಗವಹಿಸೋದು.
ಹಾಂ ಭಾಗವಹಿಸೋದು, ಪಠ್ಯೇತರ ಚಟುವಟಿಕೆಗಳು ಹೆಚ್ಚಿನ ಆಸಕ್ತಿ.
Win, first win, no second, only first win ಮಾಡ್ತಾ ಇದ್ಲು.
ಹ್ಞೂ ಹ್ಞೂ ಹಾಂ
ಆಮೇಲೆ ಬೇರೆ ಬೇರೆ ಕಾಲೇಜುಗಳಲ್ಲಿ ಈಗ ಸಿ ಇ ಟಿ ಎಂಟ್ರೆನ್ಸ್ ಅಂತ ಮಾಡಿದ್ರು.
ಸರಿ ಸರಿ,
ಆರು ಕಾಲೇಜಿಗೆ ಸೆಲೆಕ್ಟ್ ಆಗಿದ್ದಾಳೆ.
ಹಾಂ ವಾವ್, ಹಾಂ
ಆರು ಕಾಲೇಜ್ ಸೆಲೆಕ್ಟ್ ಆಗಿದ್ದಾಳೆ. ಇನ್ನು ಅವಳಿಗೆ ಬಿಟ್ಟಿದ್ದು, ಯಾವ ಕಾಲೇಜ್ ಹೋಗ್ತಾಳೋ ಅವಳಿಗೆ ಬಿಟ್ಟಿದ್ದು. ಅವಳೊಂದು ಕನಸಿತ್ತು I A S officer ಆಗ್ಬೇಕಂತೇಳಿ.
ಹ್ಞೂ
ಆ ರೀತಿ ಆಗಲಿ ಅಂತ ಹೇಳಿ ನಮ್ಮ ಪ್ರಾಂಶುಪಾಲರ ಪರವಾಗಿ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ತುಂಬ ಹೃದಯದ ಹಾರೈಕೆಗಳು.
ಓಕೆ ಸರ್, ನಮ್ಮ ವಾಹಿನಿಯ ಪರವಾಗಿ ತಮಗೆ ತುಂಬ ಹೃದಯದ ಅಭಿನಂದನೆಗಳು sir.
ಧನ್ಯವಾದ,
Thank you so much.
ಧನ್ಯವಾದ.
ಮುರಾರ್ಜಿ ವಸತಿ ಶಾಲೆಯ ಸಿಬ್ಬಂದಿ ವರ್ಗ ಸಂಪೂರ್ಣವಾಗಿ ಎಲ್ಲ ಶಿಕ್ಷಕರು ಇವತ್ತು ನಮ್ಮ ಜೊತೆಗಿದೆ. ನೋಡ್ರಿ, ಅವಳ ಸಾಧನೆ ಹೆಜ್ಜೆಗೆ ಹಿಂದೆ ಈ ಎಲ್ಲ ಗುರುವೃಂದ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ, ಗುರು ಗೋವಿಂದ ದೋವು ಕಡೆ ಕಾಕೆ ಲಾಗು ಪಾಯ ಬಲಿಹಾರಿ ಆಪಣಿ ಗುರು ಗೋವಿಂದ ದಿಯೋ ಬತಾಯ ಅನ್ನೋದಕ್ಕೆ ಸಾಕ್ಷಿ ಇವತ್ತು ನಮ್ಮ ಅಂಕಿತಾ ಅನ್ನೋದಕ್ಕೆ ಸಾಕ್ಷಿ ಅಂತ ಹೇಳ್ತಾ ಇದ್ದಾರೆ. ಎ- ಎಲ್ಲ ಗುರುವೃಂದಕ್ಕೂ ನಮ್ಮ ವಾಹಿನಿಯ ಪರವಾಗಿ ಮತ್ತೊಮ್ಮೆ ತುಂಬ ಹೃದಯದ ಅಭಿನಂದನೆಗಳು sir. Thank you sir, thank you so much.
ಧನ್ಯವಾದಗಳು.
ಬರೋಣ.